ನಮಸ್ತೆ, welcome to news sense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮೊನ್ನೆ ಅಂದರೆ ಜನವರಿ ಮೂವತ್ತಕ್ಕೆ ಮೋಹನ್ ದಾಸ್ ಕರಮಚಂದ ಗಾಂಧಿ ಅವರ ಹತ್ಯೆಯಾಗಿ ಎಪ್ಪತ್ತೈದು ವರ್ಷ ಕಳೆದಿದೆ. ದೇಶ ಹುತಾತ್ಮರ ದಿನವನ್ನು ಆಚರಿಸಿದೆ. ಅದೇ ದಿನ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದು ನಿನ್ನೆ ಅಷ್ಟೇ ನಡೆದಿರೋ ಘಟನೆ ಅನ್ನೋ ರೀತಿಲಿ ಪ್ರತ್ಯಕ್ಷ ನೋಡಿರೋರ ಹಾಗೆ ಇಲ್ದಿರೋ ದುಃಖ ತುಂಬಿಕೊಂಡು ಕತೆ ಹೇಳಿದ್ದನ್ನ ಬಹುಶಃ ನೀವು ಮಾಧ್ಯಮಗಳಲ್ಲಿ ನೋಡಿರ್ತೀರಿ. ಗಾಂಧಿ ಹತ್ಯೆಯಾಗಿ ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ಅವತ್ತಿನ ಘಟನೆ ಬಗ್ಗೆ ಇಂದಿಗೂ ಚರ್ಚೆಗಳು ನಡೀತಾನೆ ಇದೆ. ಸ್ಫೋಟಕ ಸತ್ಯಗಳು ಹೊರಗಡೆ ಬರ್ತಾನೆ ಇದೆ. ಕೆಲವರದನ್ನ ನೆರೇಟಿವ್ ಅನ್ಬಹುದು, ಆದರೆ ಈ ದೇಶದಲ್ಲಿ ಅದೆಷ್ಟೋ ಸತ್ಯಗಳನ್ನ ತಿರುಚಿ ಇತಿಹಾಸ ಬರೆದಿದ್ದಾರೆ, ಸುಳ್ಳುಗಳನ್ನ ಸತ್ಯ ಅಂತ ನಂಬಿಸಿದ್ದಾರೆ ಅನ್ನೋದನ್ನ ನಾವು ಮರಿಬಾರದು. ಗಾಂಧಿ ಹತ್ಯೆ ಬಗ್ಗೆ ಬಂದಷ್ಟು ಪುಸ್ತಕಗಳು, ಬರಹಗಳು ಮತ್ತು ಸಿನಿಮಾಗಳು ಬಹುಶಃ ನಮ್ಮ ದೇಶದ ಇನ್ಯಾವ ವ್ಯಕ್ತಿ ಬಗ್ಗೆ ಕೂಡ ಬಂದಿರ್ಲಿಕ್ಕಿಲ್ಲ. ವೀಕ್ಷಕರೇ, ಕಾಡುಗೊಳ್ಳ ವೀರಪ್ಪನ್ ಹತ್ಯೆ ಬಗ್ಗೆ, ವೀರಪ್ಪನ್ ಬದುಕಿನ ಬಗ್ಗೆ ಕೂಡ ಹತ್ತಾರು ಪುಸ್ತಕ ಮತ್ತು ಸಿನಿಮಾಗಳು ಬಂದಿವೆ. ಅವನನ್ನ ಮಹಾತ್ಮ ಅಂತ ಬಿಂಬಿಸೋ ಪುಸ್ತಕ ಮತ್ತು ಸೀರೀಸ್ ಕೂಡ ಬಂದಿವೆ. ಮುಂದೊಂದಿನ ಅವನ ಐತಿಹಾಸಿಕ ಸ್ಥಾನಮಾನ ಬೇರೆನೇ ಆದ್ರೂ ಆಗಬಹುದು. ಇತಿಹಾಸ ಅನ್ನೋದು ನಂಬಿಸೋರ ಕೈಯಲ್ಲಿ ಇದೆ ಅಂತ ಬಹುಶಃ ನಾವು ಒಪ್ಕೋಬೇಕಾಗತ್ತೆ. ಓಕೆ, ಗಾಂಧಿ ವಿಚಾರದಿಂದ ಸದ್ಯಕ್ಕೆ ಡೈವರ್ಟ್ ಆಗೋದು ಬೇಡ. ನಾನಿವತ್ತು ಮುಖ್ಯವಾಗಿ ಮಾತಾಡೋದಕ್ಕೆ ಬಂದಿರೋದೇ ಈ ವಿಚಾರನ. ನಿಜಕ್ಕೂ ಗಾಂಧಿನ ಕೊಂದದ್ಯಾರು? ನಾಥೂರಾಮ್ ಗೋಡ್ಸೆನೆ ಗಾಂಧಿಯ ಹತ್ಯೆ ಮಾಡಿದ್ರೋ ಅಥವಾ ಈ ಹತ್ಯೆ ಹಿಂದೆ ಆ ವ್ಯಕ್ತಿ ಇದ್ದನಾ? ಕೊಂದದ್ದು ಗೋಡ್ಸೆ ಅಂತಾದ್ರೆ ಈ ಹತ್ಯೆಯ ಮಾಸ್ಟರ್ ಪ್ಲಾನ್ ಯಾರದಾಗಿತ್ತು? ಗಾಂಧಿ ಹತ್ಯೆಯ ದಿನ ಹತ್ಯೆಯ ಸಮಯದಲ್ಲಿ ಅಮೆರಿಕನ್ ಸೇನೆಯ ಆ ವ್ಯಕ್ತಿಗೆ ಅಲ್ಲೇನ್ ಕೆಲ್ಸ ಇತ್ತು? ಆತ ಯಾಕಲ್ಲಿಗೆ ಬಂದಿದ್ದ? ನೆಹರು ಯಾಕೆ ಗಾಂಧಿ ಹತ್ಯೆ ವಿಚಾರದಲ್ಲಿ ಕೂಲಂಕಷ ತನಿಖೆ ಮಾಡಿಸ್ಲೇ ಇಲ್ಲ? ಯಾಕಷ್ಟು ಅರ್ಜೆಂಟ್ ಅರ್ಜೆಂಟ್ ಆಗಿ ಗೋಡ್ಸೆನ ನೇಣುಗಂಬಕ್ಕೆ ಏರಿಸಿ ಕೇಸ್ ಕ್ಲೋಸ್ ಮಾಡಿಸ್ಬಿಟ್ರು? ಈ ದೇಶ ಒಬ್ಬ ದೇಶದ್ರೋಹಿ ಉಗ್ರನನ್ನ ಅಪರಾಧಿ ಅಂತ ಸಾಬೀತಾದ್ಮೇಲೂ ಕೂಡ ನೇಣುಗಂಬಕ್ಕೆ ಏರ್ಸೋದಕ್ಕೆ ವರ್ಷಾನ್ಗಟ್ಲೆ ಟೈಮ್ ತಗೊಳುತ್ತೆ. ಅಂಥದ್ರಲ್ಲಿ ಗೋಡ್ಸೆನ ಅಷ್ಟು ತರಾತುರಿಲಿ ಯಾಕೆ ಹ್ಯಾಂಗ್ ಮಾಡ್ಲಾಯ್ತು? ಬನ್ನಿ, ತುಂಬಾ ಚುರುಕಾಗಿ ಒಂದಷ್ಟು ಪಾಯಿಂಟ್ಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ.
ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟು, ಸಮಯ ಸಂಜೆ ಐದು ಹದಿನೇಳು. ಗಾಂಧಿ ಜನವರಿ ಹದಿಮೂರನೇ ತಾರೀಕಿನಿಂದ ಉಪವಾಸ ಸತ್ಯಾಗ್ರಹ ನಡೆಸ್ತಾ ಇರ್ತಾರೆ. ಅವತ್ತಿಗೆ ಹದಿನೇಳನೇ ದಿನ. ಶ್ರೀಮಾನ್ ವೀರಪ್ಪ ಮೊಯ್ಲಿ ಅವರು ಗಮನಿಸಬೇಕು ಹಾಗೂ ಇದರ ಸತ್ಯಾಸತ್ಯತೆಯನ್ನ ಪರಿಶೀಲಿಸಬೇಕು. ಎಸ್, ಗಾಂಧಿ ಆಗ ಆಮರಣ ಅಂತ ಉಪವಾಸ ಕೈಗೊಳ್ಳೋದಕ್ಕೆ ಕಾರಣ ಭಾರತದ ಮೇಲಿರೋ ಕಾಳಜಿ, ಭಕ್ತಿ, ಅಭಿಮಾನ ಯಾವುದೂ ಅಲ್ಲ. ಅಲ್ಲಿದ್ದದ್ದು ಅದಾಗ್ಲೇ ವಿಭಜನೆ ಆಗಿ ಹೋಗಿದ್ದ ಪಾಕಿಸ್ತಾನಕ್ಕೆ ಹಣ ಬಿಡುಗಡೆ ಮಾಡಿಸಿಕೊಡೋ ಉದ್ದೇಶ. ಎಸ್, ಪಾಕಿಸ್ತಾನದ ಉದ್ಧಾರಕ್ಕೋಸ್ಕರ ಗಾಂಧಿ ಭಾರತದಲ್ಲಿ ಉಪವಾಸ ನಡೆಸ್ತಾ ಇದ್ರು. ಆವತ್ತಿನ ಗೃಹ ಮಂತ್ರಿ ಸರ್ದಾರ್ ಪಟೇಲ್ ಗಾಂಧಿನ ಅವತ್ತು ಭೇಟಿಯಾಗಿ ಮಾತುಕತೆ ನಡೆಸ್ತಾರೆ. ಮೀಟಿಂಗ್ ಮುಗಿಯುತ್ತೆ. ಮೀಟಿಂಗ್ ಸ್ವಲ್ಪ ತಡ ಆಗಿದ್ರಿಂದ ಗಾಂಧಿ ಹತ್ತು ನಿಮಿಷ ತಡವಾಗಿ ಬಿರ್ಲಾ ಮಂದಿರವನ್ನ ತಲುಪ್ತಾರೆ. ಐದು ಗಂಟೆಗೆ ತಲುಪಬೇಕಾಗಿರುತ್ತೆ, ಆದರೆ ಗಾಂಧಿ ಐದು ಹತ್ತಕ್ಕೆ ತಲುಪ್ತಾರೆ. ಬಿರ್ಲಾ ಮಂದಿರದ ಹತ್ರ ಒಂದು ಚಿಕ್ಕ ಕ್ರೌಡ್ ಇರುತ್ತೆ. ಅವತ್ತಿಗೆ ಬರೀ ಹತ್ತು ದಿನ ಮುಂಚೆ, ಅಂದ್ರೆ ಜನವರಿ ಇಪ್ಪತ್ತಕ್ಕೆ ಗಾಂಧಿ ಮೇಲೆ ಒಂದು ದಾಳಿ ಆಗಿರುತ್ತೆ. ಗಾಂಧಿ ಪ್ರಾಣಕ್ಕೆ ಅಪಾಯ ಇರೋದು ಗೊತ್ತಿರುತ್ತೆ. ಆದ್ರೂ ಆಶ್ಚರ್ಯ ಏನಂದ್ರೆ ಗಾಂಧಿಗೆ ಬಿಗಿ ಭದ್ರತೆ ನೀಡಿರೋದಿಲ್ಲ. ಎಂದಿನ ಹಾಗೆ ಗಾಂಧಿ ಅಭಾ ಮತ್ತು ಮನುಬೆನ್ ಅನ್ನೋ ಹೆಣ್ಮಕ್ಳನ್ನ ಎಡಬಲದಲ್ಲಿ ಸಪೋರ್ಟಿಗಿಟ್ಕೊಂಡು ಅವರ ಹೆಗಲ ಮೇಲೆ ಕೈ ಹಾಕೊಂಡು ನಡ್ಕೊಂಡು ಬರ್ತಾರೆ. ಆಗ ನಾಥುರಾಮ್ ಗೋಡ್ಸೆ ತಮ್ಮ ಖಾಕಿ ಡ್ರೆಸ್ನಲ್ಲಿ ಅಲ್ಲಿಗೆ ಬರ್ತಾರೆ. ಗಾಂಧಿಗೆ ಅಡ್ಡ ಬಂದು ನಿಂತು ಕೈ ಮುಗಿತಾರೆ. ಗಾಂಧಿಯ ಪಾದ ಸ್ಪರ್ಶಿಸೋದಕ್ಕೆ ಬರ್ತಿದ್ದಾರೆ ಅಂತ ಅಂದುಕೊಳ್ಳೋ ಮನುಬೆನ್ ಗೋಡ್ಸೆಯನ್ನ ಬದಿಗೆ ತಳ್ತಾರೆ. ಬಾಪುಗೆ ಆಗ್ಲೇ ಪ್ರಾರ್ಥನೆಗೆ ಲೇಟ್ ಆಗಿದೆ, ತೊಂದರೆ ಕೊಡಬೇಡಿ ಅಂತ ಗದರ್ತಾರೆ. ಆಗ ಗೋಡ್ಸೆ ಮನುಬೆನ್ ಅವರನ್ನ ಪಕ್ಕಕ್ಕೆ ದೂಡ್ತಾರೆ. ಮನುಬೆನ್ ಬ್ಯಾಲೆನ್ಸ್ ತಪ್ಪಿ ಕೆಳಗ್ ಬೀಳ್ತಾರೆ. ಗೋಡ್ಸೆ ತಕ್ಷಣ ತಮ್ಮ Beretta M nineteen thirty four ಪಿಸ್ತೂಲನ್ನ ಕೈಗೆತ್ಕೊಳ್ತಾರೆ. Nine M M bore ಇರೋ ಸೆಮಿ ಆಟೋಮ್ಯಾಟಿಕ್ ಪಿಸ್ತೂಲ್ ಅದು. ಅದರಿಂದ ಫೈರಿಂಗ್ ಶುರು ಮಾಡ್ತಾರೆ. ಮನುಬೆನ್ಗೆ ನಾಲ್ಕು ಬಾರಿ ಗುಂಡು ಹಾರಿಸಿರೋ ಸದ್ದು ಕೇಳಿಸುತ್ತೆ. ಆ ಸದ್ದಿನ ಬೆನ್ನಲ್ಲೇ ಇಡೀ ಸ್ಥಳದಲ್ಲಿ ಹೊಗೆ ತುಂಬಿಕೊಳ್ಳುತ್ತೆ. ಗಾಂಧಿ ಅಬಾಬೆನ್ ಅವರ ಮಡಿಲಲ್ಲಿ ಕುಸಿದು ಬಿದ್ದಿರ್ತಾರೆ. ರಕ್ತದ ಕೋಡಿ ಹರಿತಾ ಇರುತ್ತೆ. ನಾಥೂರಾಮ್ ಗೋಡ್ಸೆ ತಮ್ಮ ನಾಲ್ಕನೇ ಪ್ರಯತ್ನದಲ್ಲಿ ಗಾಂಧಿ ಹತ್ಯೆ ಮಾಡುವಲ್ಲಿ ಸಫಲರಾಗಿರ್ತಾರೆ. ಎಸ್ ವೀಕ್ಷಕರೇ, ಇದು ಗೋಡ್ಸೆಯ ನಾಲ್ಕನೇ ಅಟೆಂಪ್ಟ್. ಮೊದಲನೇ ಸಲ ಗೋಡ್ಸೆ ಚಾಕು ಚುಚ್ಚಿ ಗಾಂಧಿಯನ್ನ ಕೊಲ್ಲೋಕೆ ಟ್ರೈ ಮಾಡಿದ್ರು. ಆದ್ರೆ ಗೋಡ್ಸೆ ಯತ್ನ ಯಶಸ್ವಿ ಆಗಿರ್ಲಿಲ್ಲ. ಅದರ ನಂತರ ಸಾವಿರದ ಒಂಬೈನೂರ ನಲವತ್ನಾಲ್ಕು ಸೆಪ್ಟೆಂಬರ್ ತಿಂಗಳಲ್ಲಿ ಮತ್ತೊಂದ್ಸಲ ತನ್ನ ಸಹಚರರ ಜೊತೆ ಗಾಂಧಿಯವರನ್ನ ಅಟ್ಯಾಕ್ ಮಾಡ್ತಾರೆ ಗೋಡ್ಸೆ. ಆಗ ಕೂಡ ಯತ್ನ ವಿಫಲ ಆಗುತ್ತೆ. ಗೋಡ್ಸೆನ ಡ್ಯಾಗರ್ ಸಮೇತವಾಗಿ ಬಂಧಿಸಲಾಗುತ್ತೆ. ಇದಾದ್ಮೇಲೆ ಮೂರನೇ ಅಟೆಂಪ್ಟ್ ಜನವರಿ ಇಪ್ಪತ್ತು ಸಾವಿರದ ಒಂಬೈನೂರ ನಲವತ್ತೆಂಟು.
ಅದೇ ಬಿರ್ಲಾ ಹೌಸ್ ಹತ್ರ ಗಾಂಧಿ ಭಾಷಣ ಮಾಡ್ತಾ ಇರ್ತಾರೆ. ಗೋಡ್ಸೆ ತನ್ನ ಗುಂಪಿನ ಜೊತೆ ಬರ್ತಾರೆ. ಸಭೆ ನಡೀತಾ ಇದ್ದ ಜಾಗದಿಂದ ಸ್ವಲ್ಪ ದೂರಕ್ಕೆ ಒಂದು ಬಾಂಬ್ ಎಸಿತಾರೆ. ಪ್ಲಾನ್ ಏನಾಗಿತ್ತು ಅಂದ್ರೆ, ಅಲ್ಲಿ ಸೇರಿರೋ ಜನಗಳು ಬಾಂಬ್ ಸ್ಫೋಟದ ಸದ್ದು ಕೇಳಿ ಚದುರಿ ಓಡ್ ಹೋಗ್ಬೇಕು, ಗಾಂಧಿ ಏಕಾಂಗಿಯಾಗಿ ಸಿಗ್ತಾರೆ, ಆಗ ಅವರನ್ನ ಇನ್ನೊಂದು ಬಾಂಬ್ ಸ್ಫೋಟ ಮಾಡಿ ಕೊಲ್ಲಬೇಕು ಅಂತ. ಆದ್ರೆ ಅವತ್ತು ಗೋಡ್ಸೆ ಗುಂಪಲ್ಲಿದ್ದ ದಿಗಂಬರ ಬಾಡಗೆ ಅನ್ನೋ ವ್ಯಕ್ತಿ ಗಾಂಧಿ ಇರೋ ಕಡೆ ಎರಡನೇ ಬಾಂಬ್ ಎಸೆಯೋದ್ರಲ್ಲಿ ಎಡವು ಬಿಡ್ತಾನೆ. ಬಾಂಬ್ ಎಸೆಯೋಕೆ ಧೈರ್ಯ ಬರೋದಿಲ್ಲ. ಗೋಡ್ಸೆಯ ಇಡೀ ಗ್ಯಾಂಗ್ ಅಲ್ಲಿಂದ ಪರಾರಿ ಆಗ್ಬಿಡುತ್ತೆ. ಮದನ್ ಲಾಲ್ ಪಹ್ವಾ ಅನ್ನೋ ವ್ಯಕ್ತಿ ಮಾತ್ರ ಸಿಕ್ಕಾಕೋತಾನೆ. ಅವನನ್ನ ಪೊಲೀಸರು ಅರೆಸ್ಟ್ ಮಾಡಿದಾಗ ಈ ಎಲ್ಲ ವಿಷಯಗಳನ್ನ ಬಾಯ್ ಬಿಟ್ಬಿಡ್ತಾನೆ. ವೀಕ್ಷಕರೇ, ಇಲ್ಲಿ ಎರಡು ವಿಷಯ ನಾವು ಅರ್ಥ ಮಾಡ್ಕೋಬೇಕು. ಒಂದು, ಗಾಂಧಿಯನ್ನ ಹತ್ಯೆ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದ ಈ ಗೋಡ್ಸೆ ಆ್ಯಂಡ್ ಗ್ಯಾಂಗ್ ಪ್ರೊಫೆಷನಲ್ ಹಂತಕರಾಗಿರ್ಲಿಲ್ಲ. ಅವರಿಗೆ ಯಾವ ತರಬೇತಿ ತಯಾರಿ ಕೂಡ ಇರಲಿಲ್ಲ. ಎರಡನೇದು, ಗಾಂಧಿ ಹತ್ಯೆ ಸಡನ್ ಆಗಿ ಆದದ್ದಲ್ಲ, ನಿರಂತರವಾಗಿ ಅಟೆಂಪ್ಟ್ಗಳು ಆಗ್ತಾನೆ ಇದ್ವು. ಗಾಂಧಿ ಪ್ರಾಣ ಅಪಾಯದಲ್ಲಿ ಇತ್ತು ಅನ್ನೋದು ಸರ್ಕಾರಕ್ಕೆ ಗೊತ್ತಿರೋ ವಿಚಾರ ಆಗಿತ್ತು. ನೀವು ಗಮನಿಸಬೇಕಾಗಿರೋ ವಿಷಯ ಏನಂದ್ರೆ, ನಾಥುರಾಮ್ ಗೋಡ್ಸೆನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸರಿಗೆ ಜನವರಿ ಇಪ್ಪತ್ತರಿಂದ ಮೂವತ್ತರ ತನಕ ಸುಮಾರು ಅವಕಾಶ ಸಿಕ್ಕಿತ್ತು. ಆದರೆ ಪೊಲೀಸರು ಅರೆಸ್ಟ್ ಮಾಡಲೇ ಇಲ್ಲ. ಇಲ್ಲಿ ಇಡೀ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡೋ ಒಬ್ಬ ವ್ಯಕ್ತಿಯ ಎಂಟ್ರಿ ಆಗತ್ತೆ. ಅವನ ಹೆಸರು ಹರ್ಬರ್ಟ್ ರೀನರ್. ಈತ ಅಮೆರಿಕನ್ ನೇವಿ ಆಫೀಸರ್. ಅಮೆರಿಕ ಈ ನೌಕಾಪಡೆಯ ಅಧಿಕಾರಿನ ಭಾರತಕ್ಕೆ ಡಿಪ್ಲೊಮೇಟ್ ಆಗಿ ಕಳಿಸಿರ್ತಾರೆ. ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತು ಸಂಜೆ ಐದು ಹದಿನೇಳು ಬಿರ್ಲಾ ಹೌಸ್ ಎದುರಿಗೆ ಈ ಹರ್ಬರ್ಟ್ ರೀನರ್ ಕೂಡ ಪ್ರತ್ಯಕ್ಷ ಆಗ್ತಾನೆ. ಗಾಂಧಿಯ ಪ್ರಾರ್ಥನೆಯಲ್ಲಿ ಅಟೆಂಡ್ ಆಗೋದಕ್ಕೆ ಅಂತ ಇವನು ಐದು ಗಂಟೆ ಹೊತ್ತಿಗೆ ಅಲ್ಲಿಗೆ ಬಂದಿರ್ತಾನೆ. ಸ್ನೇಹಿತರೆ, ಇಲ್ಲಿಂದ ಸರಿಯಾಗಿ ಕೇಳಿಸ್ಕೊಳ್ಳಿ. ಗಾಂಧಿ ಮೇಲೆ ಗುಂಡಿನ ದಾಳಿ ಆಗತ್ತೆ. ಆ ಟೈಮಲ್ಲಿ ಮನುಬೆನ್ ಬಿದ್ದಿರ್ತಾಳೆ. ಅವರಿಗೆ ನಾಲ್ಕು ಗುಂಡು ಹಾರಿರೋ ಸೌಂಡ್ ಮಾತ್ರ ಕೇಳಿಸಿರುತ್ತೆ. ಆದ್ರೆ ನಾಲ್ಕು ಗುಂಡು ಹಾರಿಸಿರೋದು ಯಾರು ಅನ್ನೋದನ್ನ ಮನುಬೆನ್ ನೋಡಿರೋದಿಲ್ಲ. ಯಾಕಂದ್ರೆ ಅಷ್ಟೊತ್ತಿಗಲ್ಲಿ ಹೊಗೆ ತುಂಬಿಕೊಂಡು ಮಸುಕಾಗ್ಬಿಟ್ಟಿರತ್ತೆ. ಎಲ್ಲರೂ ಶಾಕಲ್ಲಿ ನಿಂತಿರ್ತಾರೆ. ಗೋಡ್ಸೆ ಕೂಡ ಪಿಸ್ತೂಲ್ ಕೈಲಿ ಹಿಡ್ಕೊಂಡು ಹಾಗೆ ನಿಂತಿದ್ದಾರೆ. ಆದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಯಾವ ಶಾಕ್ ಕೂಡ ಇಲ್ಲದೆ ನಿಂತಿರ್ತಾನೆ. ಅವನೇ ಹರ್ಬರ್ಟ್ ರೀನರ್. ಹರ್ಬರ್ಟ್ ರೀನರ್ ತಕ್ಷಣ ಗೋಡ್ಸೆ ಮೈ ಮೇಲೆ ನುಗ್ತಾನೆ. ಗೋಡ್ಸೆನ ಹಿಡ್ಕೊಂಡು ನೆಲಕ್ಕೆ ತಳ್ಳಿ ಬೀಳಿಸ್ತಾನೆ. ಪೊಲೀಸರ ಕೈಗೆ ಒಪ್ಪಿಸ್ತಾನೆ. ವೀಕ್ಷಕರೇ, ಗಾಂಧಿಯ ಮೃತದೇಹ ಪೋಸ್ಟ್ ಮಾರ್ಟಮ್ಗೆ ಹೋಗುತ್ತೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಒಂದು ಶಾಕಿಂಗ್ ಅಂಶ ಬೆಳಕಿಗೆ ಬರುತ್ತೆ. ಗಾಂಧಿ ದೇಹದಲ್ಲಿದ್ದಿದ್ದು ಮೂರು ಗುಂಡು ಅಂತ.
ಎಸ್, ಗೋಡ್ಸೆ ಪಿಸ್ತೂಲಲ್ಲಿ ಇದ್ದಿದ್ದು ಮೂರು ಗುಂಡು, ಗಾಂಧಿ ದೇಹದಲ್ಲಿ ಸಿಕ್ಕಿದ್ದು ಮೂರು ಗುಂಡು. ಹಾಗಾದ್ರೆ ನಾಲ್ಕನೇ ಗುಂಡಿನ ಸದ್ದು ಕೇಳಿದ್ದು ಹೇಗೆ? ಅದು ಯಾರ ಪಿಸ್ತೂಲ್ನಿಂದ ಬಂದಿತ್ತು? ಇನ್ನು ಗಾಂಧಿ ದೇಹದ ಮೇಲಿರೋ ಗಾಯಗಳನ್ನ ನೋಡಿದ್ರೆ ಅವೆಲ್ಲ ನಾಲ್ಕರಿಂದ ಆರು ಎಂ ಎಂ ಸೈಜಿನ ಗಾಯಗಳಾಗಿದ್ವು. ಬುಲೆಟ್ಗಳು ಯಾವ ದಿಕ್ಕಿಂದ ಬಂದಿರೋದು ಅನ್ನೋದು ಸಹ ಕ್ಲಿಯರ್ ಇರಲಿಲ್ಲ. ವೀಕ್ಷಕರೇ, ಈ ಪ್ರಕರಣದ ತನಿಖೆ ಹಾಗೂ ಕೋರ್ಟ್ ಪ್ರೊಸೀಡಿಂಗ್ಗಳನ್ನ ಸಂಪೂರ್ಣ ಗೌಪ್ಯವಾಗಿ ಇಡ್ಲಾಗತ್ತೆ. ಇನ್ಫ್ಯಾಕ್ಟ್ ಸರಿಯಾದ ತನಿಖೆನೇ ನಡೆಯೋದಿಲ್ಲ. ಬರೀ ಇಪ್ಪತ್ತೆರಡು ತಿಂಗಳು, ಜಸ್ಟ್ ಒಂದು ವರ್ಷ ಹತ್ತು ತಿಂಗಳಲ್ಲಿ ಈ ಪ್ರಕರಣದ ತೀರ್ಪು ಪ್ರಕಟ ಆಗ್ಬಿಡುತ್ತೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ತಿಂಗಳಲ್ಲಿ ಗೋಡ್ಸೆನ ಗಲ್ಲಿಗೇರಿಸ್ಬಿಡ್ತಾರೆ. ಗೋಡ್ಸೆನ ಗಲ್ಲಿಗೇರಿಸೋದಕ್ಕೆ ಅಷ್ಟು ಅರ್ಜೆಂಟ್ ಏನಿತ್ತು? ನೆಹರೂನೇ ಹೇಳಬೇಕಿತ್ತು. ಗೋಡ್ಸೆನ ಹಿಡಿದು ಪೊಲೀಸರಿಗೆ ಒಪ್ಪಿಸೋ ಹರ್ಬರ್ಟ್ ರೀನರನ್ನ ಕೋರ್ಟ್ಗೆ ಕರ್ಸೋದೇ ಇಲ್ಲ. ಅವನಿಂದ ಯಾವ ಹೇಳಿಕೆನೂ ಕೂಡ ಪಡೆಯೋದಿಲ್ಲ. ಗೋಡ್ಸೆ, ಮನುಬೆನ್, ಅಭಾಬೆನ್ ಯಾರಿಂದ ಕೂಡ ಸರಿಯಾದ ವಿವರಣೆಯನ್ನ ಪಡೆಯೋದಿಲ್ಲ. ತರಾತುರಿನಲ್ಲಿ ಗೋಡ್ಸೆನ ಗಲ್ಲಿಗೇರಿಸ್ತಾರೆ. ಯಾಕೆ? ವೀಕ್ಷಕರೇ, ಗಾಂಧಿ ಹತ್ಯೆ ಈ ದೇಶಕ್ಕೆ ಅತಿ ದೊಡ್ಡ ಮಾರ್ಕೆಟಿಂಗ್ ಅಂಶವಾಗಿ ಸಿಗತ್ತೆ. ಆವತ್ತಿಗೆ ಬೋರ್ಡಿಗೆ ಇಲ್ಲದೆ ಇದ್ದ ನೆಹರು ಗಾಂಧಿ ಸಾವಿನ ನಂತರ ದೊಡ್ಡ ಲೀಡರ್ ಆಗ್ಬಿಡ್ತಾರೆ. ಕಾಂಗ್ರೆಸ್ ಪಾಲಿಗೆ ದೊಡ್ಡ ನಾಯಕ ಆಗ್ಬಿಡ್ತಾರೆ. ಇಡೀ ಕಾಂಗ್ರೆಸ್ ನೆಹರು ಪ್ಯಾಕೆಟ್ ಒಳಗೆ ಬಂದು ಕೂರುತ್ತೆ. ಹೌದು, ಸಾವಿರದ ಒಂಬೈನೂರ ನಲವತ್ತಾರರ ನಂತರ ದೇಶದಲ್ಲಿ ಕಾಂಗ್ರೆಸ್ನ ಪಾಪ್ಯುಲಾರಿಟಿ ಡೌನ್ ಆಗಿರುತ್ತೆ. ಸಾವರ್ಕರ್ ಅವರ ಹಿಂದೂ ಮಹಾಸಭಾ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇರುತ್ತೆ. ನೆಹರು ಅದಾಗ್ಲೇ ಗಾಂಧಿ ಮೇಲೆ ಒತ್ತಡ ಹೇರಿ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಾರೆ. ನಿಜವಾಗ್ಲೂ ಫೇವ್ರೇಟ್ ಆಗಿದ್ದ ಪಟೇಲ್ರನ್ನ ಬದಿಗೆ ತಳ್ಳಿ ತಾವು ಕಾಂಗ್ರೆಸ್ ಪ್ರೆಸಿಡೆಂಟ್ ಏನೋ ಆಗಿರ್ತಾರೆ. ಆದ್ರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಡೆಯೋ ಮೊದಲ ಜನರಲ್ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಗೆಲ್ಲೋದು ಅನುಮಾನ ಅಂತ ನೆಹರುಗೆ ಅರ್ಥ ಆಗಿರುತ್ತೆ. ಕಾಂಗ್ರೆಸ್ ಗೆಲ್ಲಬೇಕು, ತಾವೇ ಪ್ರಧಾನಿ ಆಗ್ಬೇಕು, ಇವೆರಡೇ ನೆಹರು ತಲೆಯಲ್ಲಿ ಓಡ್ತಾ ಇದ್ದ ವಿಚಾರಗಳು. ಅವರಿಗೆ ಅಡ್ಡಿ ಅಂತ ಇದ್ದಿದ್ದು ಪಟೇಲ್ ಮತ್ತು ಗಾಂಧಿ. ಪಟೇಲ್ರನ್ನ ಗಾಂಧಿ ಮೂಲಕ ನಿವಾರಿಸ್ಕೋತಾರೆ. ಆದ್ರೆ ಗಾಂಧಿನ ನಿವಾರಿಸೋದು ಹೇಗೆ? ಎಸ್, ಒಂದಷ್ಟು ಡಾಟ್ಸ್ ಬೇಡ ಅಂದ್ರು ಕನೆಕ್ಟ್ ಆಗ್ಬೇಕಲ್ವಾ? ಗಾಂಧಿ ಎದುರಿಗೆ ನೆಹರು ಅವತ್ತು ಏನಂದ್ರೆ ಏನೂ ಇಲ್ಲ. ಆಗ ಗಾಂಧಿ ಹತ್ಯೆ ಅನ್ನೋದು ನೆಹರು ಪಾಲಿಗೆ ವರವಾಗಿ ಸಿಗುತ್ತೆ. ಅಸ್ತ್ರದ ಥರ ಬಳಸ್ಕೋತಾರೆ ನೆಹರು. ಕಾಂಗ್ರೆಸ್ಗೆ ಪ್ರಚಂಡ ಜಯ ಸಿಗತ್ತೆ. ನೆಹರು ಪ್ರಧಾನಿ ಆಗ್ತಾರೆ. ಗಾಂಧಿ ಅನ್ನೋ ಹೆಸರನ್ನ ಆವತ್ತಿಂದ ನೆಹರು ಮತ್ತು ಫ್ಯಾಮಿಲಿ ಕಾಂಗ್ರೆಸ್ನ ಉಳಿಸ್ಕೊಳ್ಳೋದಕ್ಕೆ ಹಾಗೂ ಅಧಿಕಾರನ ತಮ್ಮ ಕೈಲೇ ಇಟ್ಕೊಳ್ಳೋದಕ್ಕೆ ನಿರಂತರವಾಗಿ ಬಳಸ್ಕೊಳ್ಳುತ್ತೆ. ಗಾಂಧಿ ಹತ್ಯೆಯನ್ನ ಹರ್ಬರ್ಟ್ ಮಾಡಿದ್ನೋ, ಗೋಡ್ಸೆ ಹಾರಿಸಿರೋ ಆ ಮೂರು ಗುಂಡಲ್ಲೇ ಗಾಂಧಿ ಹತ್ಯೆ ಆಯ್ತೋ, ಅವೆಲ್ಲ ಪ್ರಶ್ನೆಗಳು ಗೋಡ್ಸೆ ಜೊತೆ ಗಾಳಿಲಿ ಲೀನವಾದವು.
ಗಾಂಧಿ ಅನ್ನೋ ಹೆಸರು ಮಾತ್ರ ನೆಹರು ಕುಟುಂಬಕ್ಕೆ ವರವಾಗಿ ಏಳು ದಶಕಗಳ ಕಾಲ ಕಾಯ್ತಾನೆ ಬಂತು. ಇವತ್ತಿಗೂ ಗಾಂಧಿ ಹತ್ಯೆಯನ್ನ ತಮ್ಮ ಲಾಭಕ್ಕೆ ಬಳಸ್ಕೊಳ್ತಾನೆ ಇದೆ ನೆಹರು ಕಾಂಗ್ರೆಸ್. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನಿಮಗೆ ನ್ಯೂಸ್ ಸೆನ್ಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.